ಭಗವಂತನಿಂದ ನಿರ್ಮಾಣಗೊಂಡಿರುವಂಥ ಈ ಪ್ರಪಂಚ ಸೂಕ್ಷ್ಮವಾಗಿ ಗಮನಿಸಿದರೆ ಪ್ರಪಂಚದ ತುಂಬೆಲ್ಲ ಅನಂತ ವಸ್ತುಗಳು, ವಸ್ತು ಮತ್ತು ವ್ಯಕ್ತಿಗಳ ಸಮೂಹವನ್ನೇ ನಾವು ಪ್ರಪಂಚ ಪ್ರಪಂಚ ಅಂತ ಕರೆಯುವುದು. ನಾವು ಕಣ್ಬಿಟ್ಟು ನೋಡಿದರೆ ವಸ್ತುಗಳನ್ನು ನೋಡಬೇಕು, ಇಲ್ಲ ವ್ಯಕ್ತಿಗಳನ್ನು ನೋಡಬೇಕು. ಇಲ್ಲೇ ಕೆಲವು ಕಾಣುವ ವಸ್ತುಗಳಿದ್ರೆ ಇಲ್ಲಿ ಕೆಲವು ಕಾಣದ ವಸ್ತುಗಳು ಇರ್ತವೆ. ಕಾಣದ ವಸ್ತುಗಳನ್ನ ಇಲ್ಲ ಅನ್ಲಿಕ್ಕಾಗೋದಿಲ್ಲ, ಕಾಣುವ ವಸ್ತುಗಳನ್ನ ಇದ್ದೇ ಇದ್ದಾವೆ ಅಂತ ನಿಖರವಾಗಿ ಹೇಳೋದಕ್ಕೆ ಆಗೋದಿಲ್ಲ. ಒಮ್ಮೊಮ್ಮೆ ಕಾಣುವ ವಸ್ತುಗಳು ಇಲ್ಲದೆ ಇರಬಹುದು, ಒಮ್ಮೊಮ್ಮೆ ಇಲ್ಲದ ವಸ್ತುಗಳು ಕಾಣಬಹುದು, ಇನ್ನೊಮ್ಮೊಮ್ಮೆ ಇರುವ ವಸ್ತುಗಳು ಕಾಣದೇ ಇರಬಹುದು. ಈ ಎಲ್ಲ ಸಾಧ್ಯತೆಗಳು ಕೂಡ ಪ್ರಪಂಚದಲ್ಲಿ ಇದ್ದಾವೆ. ವಸ್ತುಗಳು ಕಾಣಲಿ ಕಾಣದೇ ಇರಲಿ, ವ್ಯಕ್ತಿಗಳು ಕಾಣಲಿ ಕಾಣದೇ ಇರಲಿ, ಕಾಣುವ ಕಾಣದೇ ಇರುವ ಎಲ್ಲ ವಸ್ತುಗಳಲ್ಲಿ ಸಾಮಾನ್ಯವಾಗಿ ಎರಡು ವಿಭಾಗಗಳನ್ನು ನಾವು ಮಾಡ್ತೇವೆ. ಒಂದು ಯೋಗ್ಯ, ಮತ್ತೊಂದು ಅಯೋಗ್ಯ ಅಂತ. ಯೋಗ್ಯವಾದ ವಸ್ತುಗಳು ಕೆಲವಾದರೆ ಅಯೋಗ್ಯವಾದ ವಸ್ತುಗಳು ಇನ್ನು ಕೆಲವು.
ಒಂದು ಪೆನ್ನು ನಿಮ್ಮ ಕೈಗೆ ಕೊಟ್ಟರೆ ಅದು ಸರಿಯಾಗಿ ಬರೀತಿತ್ತು ಅಂದ್ರೆ ಯೋಗ್ಯವಾದ ಪೆನ್ನು. ಅದು ಬರೀದೇ ಹೋದ್ರೆ ಇದು ಅಯೋಗ್ಯ, ಉಪಯೋಗ ಇಲ್ಲ, ಆಚೆ ಇಟ್ಬಿಡು. ಮಾತನಾಡುವಾಗ ಸಭೆಯಲ್ಲಿ ನಿಮ್ಮ ಮುಂದೆ ಇಟ್ಟಿರುವಂತಹ ಮೈಕು ನಿಮ್ಮ ಧ್ವನಿಯನ್ನು ವರ್ಧಿಸಿ ಎಲ್ಲರಿಗೂ ಮುಟ್ಟಿಸಿದರೆ ಸರಿಯಾದ ಮೈಕು. ಆ ಕೆಲಸವನ್ನು ಅದು ಮಾಡದೆ ಹೋದರೆ ಅಯೋಗ್ಯ. ಹಾಗಾದರೆ ಯಾವುದು ಯೋಗ್ಯ, ಯಾವುದು ಅಯೋಗ್ಯ? ತನ್ನ ಪಾಲಿನ ಕರ್ತವ್ಯವನ್ನ, ಜವಾಬ್ದಾರಿಯನ್ನ ಪ್ರಾಮಾಣಿಕವಾಗಿ ಯಾವುದು ನಿರ್ವಹಿಸುತ್ತದೆಯೋ ಅದು ಯೋಗ್ಯ. ಯಾವುದು ತನ್ನ ಜವಾಬ್ದಾರಿಯನ್ನ, ಕರ್ತವ್ಯವನ್ನ ಪ್ರಾಮಾಣಿಕವಾಗಿ ನಿರ್ವಹಿಸದೆ ತನ್ನ ಕರ್ತವ್ಯಕ್ಕೆ ವಂಚನೆಯನ್ನ ಮಾಡುತ್ತದೆಯೋ, ಅದರಿಂದ ದೂರ ಸರಿಯುತ್ತದೆಯೋ ಅದು ಅಯೋಗ್ಯ, ಅದು ಅಯೋಗ್ಯ. ಯೋಗ್ಯವಾದದ್ದರ ಬಳಕೆಯಾದಾಗ ವಿಕಾಸ ಶುರುವಾಗುತ್ತೆ. ಅಯೋಗ್ಯವಾದದ್ದನ್ನು ಎಷ್ಟು ಬಳಸಿದರೂ ಕೂಡ ವಿಕಾಸ ಅಲ್ಲೇ ಹೊರಬರಲಿಕ್ಕೆ ಸಾಧ್ಯ ಇಲ್ಲ. ಒಂದು ಬೀಜ, ಯೋಗ್ಯವಾದ ಬೀಜಕ್ಕೆ ಮಣ್ಣು ನೀರು ಸಿಕ್ಬಿಟ್ರೆ ಮೊಳಕೆ ಒಡೆಯುತ್ತೆ, ಹುಲಸಾಗಿ ಬೆಳೆಯುತ್ತೆ, ಅದ್ಭುತವಾದ ಹೂವು ಹಣ್ಣುಗಳನ್ನು, ನೆರಳುಗಳನ್ನು ನಮಗೆ ಕೊಡ್ತದೆ. ಅದೇ ಬೀಜ ಅಯೋಗ್ಯವಾಗಿತ್ತು ಅಂದ್ರೆ ಆ ಬೀಜದಲ್ಲಿ ಮೊಳಕೆ ಎಳೆಯುವ ಶಕ್ತಿನೇ ಇರಲಿಲ್ಲ ಅಂದ್ರೆ ಬೇಕಾದಂತ ಫಲವಂತಾದ ಭೂಮಿಯನ್ನ ಕೊಟ್ಟರು, ಸಮೃದ್ಧವಾದ ನೀರಿಟ್ಟರು, ಸಾಕಷ್ಟು ಗೊಬ್ಬರಗಳನ್ನು ಹಾಕಿದ್ರು ಕೂಡ ಅಲ್ಲೇ ಫಲವನ್ನು ನಿರೀಕ್ಷೆ ಮಾಡಲಿಕ್ಕಾಗೋದಿಲ್ಲ. ಅಯೋಗ್ಯವಾದದ್ದರಲ್ಲಿ ವಿಕಾಸ ಇರೋದಿಲ್ಲ, ಯೋಗ್ಯವಿದ್ದದರಲ್ಲಿ ವಿಕಾಸ ಇರ್ತದೆ. ವಿಕಾಸ.
ಅಂತೇನೆ ದಿನಬಳಕೆಯ ಭಾಷೆಯಲ್ಲಿ ಯಾವುದಾದರೂ ವ್ಯಕ್ತಿ ನೀವು ವಹಿಸಿದ ಜವಾಬ್ದಾರಿಯನ್ನು ಸರಿಯಾಗಿ ನಿರ್ವಹಿಸದೇ ಇದ್ದಾಗ, ಏ ಅವನೇನ್ ಮಾಡ್ತೀಯ ಅಯೋಗ್ಯ ಅಂತ ನೀವೆಲ್ಲ ಅವನ ಬಗ್ಗೆ ಮಾತಾಡ್ತೀವಿ, ಹೌದಾ? ನಮ್ಮ ವಿಕಾಸವನ್ನ ನಾವು ದೃಢಪಡಿಸಿಕೊಳ್ಳಬೇಕು ಅಂದ್ರೆ ಯೋಗ್ಯತೆಯನ್ನು ಮೊದಲು ನಾವು ನಿರೂಪಿಸಬೇಕು, ಯೋಗ್ಯತೆಯನ್ನ ಅಳವಡಿಸಿಕೊಳ್ಳಬೇಕು, ಯೋಗ್ಯತೆಯನ್ನ ಸಂಪಾದಿಸಿಕೊಳ್ಳಬೇಕು. ಈ ಯೋಗ್ಯತೆ ಎಲ್ಲರಿಗೂ ಬರ್ತದಂತ ಹೇಳಲಿಕ್ಕಾಗಂಗಿಲ್ಲ. ಶತೇಶು ಜಾಯತೆ ಶೂರಃ ಸಹಸ್ರೇಷು ಚ ಪಂಡಿತಃ ವಕ್ತಾ ದಶ ಸಹಸ್ರೇಷು ದಾತಾ ಭವತಿ ಮಾನವ. 100 ಜನ ಯುದ್ಧಕ್ಕೆ ಹೊರಟ್ರೆ ನಿಜವಾದ ಶೂರ ಒಬ್ಬನೇ ಇರ್ತಾನೆ. ಶತೇಶು ಜಾಯತೆ ಶೂರ. ಯೋಗ್ಯನಾಗಿರುವಂತಹ ವೀರ, ಯೋಗ್ಯನಾಗಿರುವಂತಹ ಶೂರ ಒಬ್ಬನೇ ಇರ್ತಾನೆ. 100 ಜನರೊಳಗೆ ಒಬ್ಬ ಇರ್ತಾನೆ. ಕೈಯೊಳಗೆ ಶಸ್ತ್ರ ಹಿಡಿದವರೆಲ್ಲ ಸೈನಿಕರಾಗ್ತಾರಂತ ಹೇಳಿಕ್ಕಾಗೋದಿಲ್ಲ. ಅಸ್ತ್ರ ಶಸ್ತ್ರಗಳನ್ನು ಧರಿಸಿದವರು ಎಲ್ಲರೂ ಕೂಡ ನಿಜವಾಗಲೂ ಯುದ್ಧ ಮಾಡ್ತಾರೆ ಅಂತ ಹೇಳಲಿಕ್ಕಾಗಂಗಿಲ್ಲ. ಹಂದೆಯ ಕೈಯಲ್ಲಿ ವಜ್ರಾಯುಧವನ್ನು ಕೊಟ್ಟು ಪ್ರಯೋಜನವೇನು ಅಂತ ವಚನಕಾರರು ಪ್ರಶ್ನೆ ಮಾಡ್ತಾರೆ. ಹಂದೆ ಅಂದ್ರೆ ನಪುಂಸಕ ಅಂತ ಅರ್ಥ, ಹೇಡಿ ಅಂತ ಅರ್ಥ. ಹಂದೆ ಅಂದ್ರೆ ಹಂದಿ ಅಂತಲ್ಲ ಅಂತ, ಹೇಡಿ. ಕೆಲವರು ಅಡಿಗೆ ಮನುಷ್ಯರು ಇರ್ತಾರೆ, ಅವ್ರ ಶೌರ್ಯ ಏನಿದ್ರು ಮನೆಯೊಳಗೆ ಮಾತ್ರ. ಅವ್ರು ತಮಾಷೆ ಹೇಳ್ತಿರ್ತೀವಿ. ಮುಂಜಾನೆ ಒಬ್ಬ ವ್ಯಕ್ತಿ ಬಂದೂಕ್ ಹಿಡ್ಕೊಂಡು ತಯಾರಾದ. ಅವನ ಹೆಂಡತಿ ಬಹಳ ಕುತೂಹಲದಿಂದ, ಏನ್ರಿ ಬಂದೂಕ್ ಹಿಡ್ಕೊಂಡು ಮುಂಜಾನೆ ಎಲ್ಲಿ ಹೊಂಟ್ರಿ ಅಂತ ಕೇಳಿದ್ರು. ಅವನಂದ, ಹುಲಿ ಬೇಟೆಯಾಡಕ್ ಹೊಂಟೇನಿ ಅಂದ. ಹುಲಿ ಬೇಟೆಯಾಡಕ್ ಹೊಂಟೇನಿ ಅಂದ್ರು. ಹೌದು, ಹುಲಿ ಬೇಟೆಯಾಡಕ್ ಹೊಂಟೇನಿ. ಬಹಳ ಸಂಶಯದಿಂದ ನೋಡ್ಲಿಕ್ಕೆ ಶುರು ಮಾಡಿದ್ರು. ಯಾಕೆ ಅಂದ್ರ ಮದುವೆಯಾಗಿ 14 ವರ್ಷ ಆದ್ರೂ ಮನೆಯೊಳಗಿನ ಒಂದು ಇಲಿ ಬೇಟೆ ಆಡಿಲ್ಲ ನಾವು ಇಲ್ಲಿ ತನಕ.
ಒಮ್ಮೆಲೆ ಹುಲಿ ಬೇಟೆ ಆಡ್ತೀನಂತ ಹೇಳಿ ಬಂದೂಕ್ ಹೆಗಲಿಗೆ ಏರ್ಸ್ಕೊಂಡು ಹೊರ ಹೊಂಟಾನಂದ್ರ ನಂಬಲಿಕ್ಕಾಗ್ಲಿಲ್ಲ. ಯಾವಾಗ ಯಾವ ಮನುಷ್ಯ ಹೆಂಗ್ ಪರಿವರ್ತನೆ ಆಗ್ತಾನೆ ಹೇಳಿಕ್ ಬರಂಗಿಲ್ಲ. ಧೈರ್ಯ ಬಂದ್ರು ಬಂದಿರಬಹುದು ಅಂತ ಹೇಳಿ ಅವನು ಹೋಗೋದನ್ನ ಕಣ್ ತುಂಬಿಕೊಳ್ಬೇಕಂತ ನೋಡ್ಕೋತ ಹಂಗ ನಿಂತ್ಕೊಂಡು ಅವ ಹೊಸ್ತಲ ಮ್ಯಾಗ ಹೊರಗೆ ಹೋದ. ಹೊರಗೆ ಹೋಗಿ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ, ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಅಲ್ಲೇ ಸುತ್ತಾಡಕ್ ಶುರು ಮಾಡಿದ. ಈ ಹೆಣ್ಮಗಳೇ ಬ್ಯಾಟಿ ಆಡಕ್ ಹೋಗೋದನ್ನ ನಾನು ನೋಡಿ ಖುಷಿ ಪಡ್ಬೇಕು ಅಂತ ಕಾಯ್ಕೋತ ಕುಂತ. ಅವ ಅಲ್ಲೇ ಸುತ್ತಾಡಕತ್ತ, ಮುಂದಕ್ಕೆ ಹೋಗಕ ತಯಾರಿಲ್ಲ. ನೋಡಿ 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 ಬೇಸತ್ತ ಹೆಣ್ಮಗಳಂದು, ಬ್ಯಾಟಿ ಆಡಕ, ಹುಲಿ ಬ್ಯಾಟಿ ಆಡಕ ಹೋಗ್ಬೇಕು ಅಂತ ಹೊಂಟೇರಿ, ಹೋದ್ರಲ್ಲಿ ಯಾಕೆ ಇಲ್ಲೇ ಸುತ್ತಾಡಕತ್ತೀರಿ ಅಂದ್ರು. ಹುಲಿ ಏನ್ ಇಲ್ಲಿ ಬರ್ತಾವ, ಅವನು ಕಾಡ್ನಾಗ ಇರ್ತಾವ, ಅಲ್ಲಿ ಹೋಗ್ರಿ ಅಂದ್ರು. ಅವಾಗ ಅವ ಅಂದ, ನಾನು ಹೋಗ್ಬೇಕಂತ ಕಾಯಕತ್ತೇನಿ, ಅಲ್ಲೊಂದು ನಾಯಿ ಮಕ್ಕೊಂಡತಿ ಎದ್ದು ಹೋಗಂತ ಕಾಯಕತ್ತೇನಿ. ಈ ಮನುಷ್ಯ ಎಂದರೆ ಹುಲಿ ಬೇಟೆ ಆಡ್ಯಾನ. ಶತೇಶು ಜಾಯತೆ ಶೂರಃ ಸಹಸ್ರೇಶು ಚ ಪಂಡಿತ. 100 ಜನ ಯುದ್ಧ ಮಾಡ್ತಿದ್ರು ಅಂದ್ರೆ ಒಬ್ಬನೇ ಶೂರ. 1000 ಜನ ಅಧ್ಯಯನ ಮಾಡ್ತಾ ಇದ್ದಾರೆ ಅಂದ್ರ ಯೋಗ್ಯನಾದ ಪಂಡಿತ ಒಬ್ಬ ತಯಾರಾಗ್ತಾನೆ. ಭಾಷಣ ಮಾಡೋರೆಲ್ಲ ವಕ್ತ ಅಂತ ಕರೆಸ್ಕೊಳ್ಳಂಗಿಲ್ಲ. 10,000 ಜನರೊಳಗೆ ಒಬ್ಬ ಯೋಗ್ಯ ವಕ್ತ, ಡಾಕ್ಟರ್ ವಿಜಯಲಕ್ಷ್ಮಿ ಬಾಳೆಕುಂದ್ರಿ ಅನ್ನುವಂಥ ಒಬ್ಬ ಯೋಗ್ಯ ವಕ್ತ 10,000 ಜನರೊಳಗೆ ಒಬ್ಬರು ತಯಾರ. ವಕ್ತಾ ದಶ ಸಹಸ್ರೇಶು, ವಕ್ತಾ ದಶ ಸಹಸ್ರೇಶು ದಾತ ಭವತಿ ವಾ ನವಾ. ನಿಜವಾದ ದಾನಿ ಈ ಪ್ರಪಂಚದೊಳಗೆ ಇನ್ನೂ ಹುಟ್ಟ್ಯಾನೋ ಇಲ್ಲೋ ಹೇಳಕ್ಕಾಗಂಗಿಲ್ಲ. ಯೋಗ್ಯತೆ ಬಹಳ ಅದ್ಭುತವಾದ ವಸ್ತು. ಅದು ನಮ್ಮನ್ನು ಬಹಳ ಮ್ಯಾಲ ಕರ್ಕೊಂಡು ಹೋಗ್ತದೆ. ಅದನ್ನ ಏನಾದ್ರೂ ನಾವು ಸಂಪಾದನೆ ಮಾಡ್ಕೊಳ್ಳಿಲ್ಲ ಅಂದ್ರೆ ಇಲ್ಲೇ ಉಳ್ಕೊಳ್ಬೇಕಾಗ್ತದೆ. ತಯಾ ಗವಾ ಕಿಂ ಕ್ರಿಯತೆ ಯಾನ ದೋತ್ರೀ ನ ಗರ್ಭಿಣಿ ತೇನ ಪುತ್ರೇಣ ಜಾತೇನ ಕಿಂ ಯೋ ನ ವಿದ್ವಾನ್ ನ ಧಾರ್ಮಿಕ. ಒಂದು ಆಕಳು ಅದು ಹಾಲು ಕೊಡಂಗಿಲ್ಲ, ಗರ್ಭನೂ ಧರಿಸಂಗಿಲ್ಲ, ತಗೊಂಡೇನ್ ಮಾಡೋದು?
ಹಾಲು ಕೊಡಂಗಿಲ್ಲ, ಗರ್ಭವನ್ನು ಧರಿಸೋದಿಲ್ಲ. ಅಂತ ಹಸು ತಗೊಂಡು ಏನ್ ಮಾಡೋದು? ಮಕ್ಕಳು ಹುಟ್ಟ್ಯಾವ, ಈ ಕಡೆ ವಿದ್ಯಾವಂತನೂ ಇಲ್ಲ, ಈ ಕಡೆ ಧರ್ಮವಂತನೂ ಇಲ್ಲ, ಅಂತ ಮಕ್ಕಳು ತಗೊಂಡು ಏನ್ ಮಾಡೋದು ಅಂತ ಪ್ರಶ್ನೆ. ವಿದ್ಯಾವಂತನಾಗಿ ಸಮಾಜದಲ್ಲಿ ಪ್ರತಿಷ್ಠೆಯನ್ನಾದರೂ ಗಳಿಸಿಕೊಳ್ಬೇಕು, ಧರ್ಮವಂತನಾಗಿ ಭಗವತ್ ಕೃಪೆಗೆ ಗುರು ಕೃಪೆಗೆ ಪಾತ್ರನಾದರೂ ಆಗ್ಬೇಕು. ಎರಡೂ ಇಲ್ಲ ಅಂದ್ರೆ ಆ ಮಕ್ಕಳು ಇದ್ದು ಇಲ್ಲ. ತೇನ ಪುತ್ರೇಣ ಜಾತೇನ ಕಿಂ ಯೋ ನ ವಿದ್ವಾನ್ ನ ಧಾರ್ಮಿಕ. ಅದಕ್ಕಾಗಿ ಯೋಗ್ಯತೆಯನ್ನು ಸಂಪಾದನೆ ಮಾಡಿ. ಯೋಗ್ಯವಾದದ್ದನ್ನೇ ಎಲ್ಲರೂ ಆಯ್ಕೆ ಮಾಡ್ಕೊಳ್ಳೋದು. ಎಲ್ಲರಿಗೂ ಪ್ರಿಯ ಆಗೋದು ಯಾವುದು? ಯೋಗ್ಯವಾದದ್ದು. ಅಯೋಗ್ಯ ಇದ್ದದ್ದನ್ನು ಯಾರು ಬಯಸ್ತಾರ? ಒಂದು 18 ವಸ್ತುಗಳನ್ನು ನೀವು ಒಂದ್ ಕಡೆಗೆ ಇಟ್ಟಾಗ ಇದ್ರ ಯಾವ್ದು ಬೇಕೋ ಅದನ್ನು ತಗೋ ಅಂತ ನೀವು ಓಪನ್ ಆಗಿ ಬಿಟ್ರಿ ಅಂದ್ರೆ ಆ 10ರೊಳಗೆ ಯಾವುದು ಅತ್ಯುನ್ನತವಾಗಿರ್ತದನೋ, ಯಾವುದು ಅತ್ಯಂತ ಯೋಗ್ಯ ಇರ್ತದೋ ಅದನ್ನೇ ನಾವು ಆಯ್ಕೆ ಮಾಡ್ಕೊಳ್ತೀವಿ. ಲಕ್ಷ ಲಕ್ಷ ಕೋಟಿ ಕೋಟಿ ಜನ ಈ ಪ್ರಪಂಚದಲ್ಲಿ ಹುಟ್ಟಿದ್ದಾರೆ ಅಂದ್ರೆ ಇದರೊಳಗೆ ದೇವರು ಯಾರನ್ನ ಆಯ್ಕೆ ಮಾಡ್ಕೊಳ್ತಾನಂದ್ರೆ ಯಾರು ಯೋಗ್ಯ ಇರ್ತಾರೋ ಅವರನ್ನೇ ದೇವರು ಕೂಡ ಆಯ್ಕೆ ಮಾಡ್ಕೊಳ್ತಾನೆ. ಒಂದು ಮಣ್ಣಿನ ಮಡಿಕೆಯನ್ನ ನೀವು ಬಾಜಾರದಿಂದ ತರಬೇಕಾದ್ರೆ ಎಷ್ಟು ಚೌಕಾಶಿ ಮಾಡ್ತೀರಿ? ಎಷ್ಟು ಚೌಕಾಶಿ ಮಾಡ್ತೀರಿ? ಗಟ್ಟಿ ಐತೋ ಇಲ್ಲೋ, ನಾದ ಹೆಂಗೈತಿ, ಬಣ್ಣ ಹೆಂಗೈತಿ, ನೀರು ತಂಪಕ್ಕವೋ ಇಲ್ಲೋ, ಇಷ್ಟೆಲ್ಲ ಚೌಕಾಶಿ ಮಾಡಿ ಒಂದು ಗಳಿಗೆ ಆಯ್ಕೆ ಮಾಡ್ಕೊಳ್ತೀರಿ. ನಿಮಗೆ ತನ್ನ ಸ್ವರೂಪವನ್ನೇ ಕೊಟ್ಟು ತಮ್ಮಂತೆ ಮಾಡಿಕೊಳ್ಳುವಂತಹ ದೇವರು ನಿಮ್ಮನ್ನು ಆಯ್ಕೆ ಮಾಡ್ಕೋಬೇಕಾಗಿತ್ತು ಅಂದ್ರೆ ಸುಮ್ಮನೆ ಆಯ್ಕೆ ಮಾಡ್ಕೊತಾನ? ಯೋಗ್ಯತೆ ಇದ್ದವರನ್ನೇ ಆಯ್ಕೆ ಮಾಡ್ಕೊತಾನೆ. ಬರೀ ದೇವರಷ್ಟ ಅಲ್ಲ, ಗುರುನು ಕೂಡ ಶಿಷ್ಯರನ್ನ ಆಯ್ಕೆ ಮಾಡ್ಕೊಳ್ಳುವಾಗ ಎಂಥವ್ರನ್ನ ಆಯ್ಕೆ ಮಾಡ್ಕೊಳ್ತಾನಂದ್ರೆ ಯೋಗ್ಯತಾ ಸಂಪನ್ನರಾಗಿರುವಂತಹ ಶಿಷ್ಯರನ್ನೇ ಆಯ್ಕೆ ಮಾಡ್ಕೊಳ್ತಾನೆ. ಅಯೋಗ್ಯನಾಗಿರುವಂತಹ ಶಿಷ್ಯ ಬಂದ ಅಂದ್ರೆ ಅವನು ಮೊದಲು ಪರಿವರ್ತನೆ ಮಾಡಲಿಕ್ಕೆ ಪ್ರಯತ್ನವನ್ನು ಮಾಡ್ತಾನ, ಯೋಗ್ಯರನ್ನ ಮಾಡಲಿಕ್ಕೆ ಪ್ರಯತ್ನವನ್ನು ಮಾಡ್ತಾನ. ಆದರೂ ಕೂಡ ತಮ್ಮ ಅಯೋಗ್ಯತನವನ್ನು ಅವ್ರು ಬಿಡ್ಲಿಲ್ಲ ಅಂದ್ರೆ ಅಲ್ಲಿಂದ ಕಳಿಸೋ ಪ್ರಸಂಗ ಬರ್ತದೆ.
ಬಸವಣ್ಣವರು ಒಂದು ವಚನ ಬರ್ತಾರೆ, ಸಗಣಿಯ ಬೆನಕಂಗೆ ಸಂಪಿಗೆ ಎರಳಲ್ಲಿ ಪೂಜಿಸಿದರೆ ರಂಜನೆಯಲ್ಲದೆ ಅದರ ಗಂಜಲ ಬಿಡದಣ್ಣ, ರಂಜನೆಯಲ್ಲದೆ ಅದರ ಗಂಜಲ ಬಿಡದಣ್ಣ. ಮಣ್ಣ ಪುತ್ಥಳಿಯ ಮಾಡಿ ಮಾಡದೆ ಜಲದಲ್ಲಿ ತೊಳೆದರೆ ನಿಚ್ಚಕ್ಕೆ ನಿಚ್ಚ ಕೆಸರುವುದಲ್ಲದೆ ಅದರ ಅಚ್ಚುಗ ಬಿಡದಣ್ಣ, ಅದರ ಅಚ್ಚುಗ ಬಿಡದಣ್ಣ. ಲೋಕದ ಮಾನವರಿಗೆ ಶಿವದೀಕ್ಷೆಯ ಕೊಟ್ಟಡೆ ಕೆಟ್ಟನೇಕೆ ಶಿವಭಕ್ತನಹನು ಕೂಡಲ ಸಂಗಮ ದೇವ, ಶಿವಭಕ್ತನಹನು ಕೂಡಲ ಸಂಗಮ. ವಚನ ಬಹಳ ಚೆನ್ನಾಗಿದೆ. ಸಗಣಿಯ ಬೆನಕಂಗೆ ಸಂಪಿಗೆಯರಲ್ಲಿ ಪೂಜಿಸಿದರೆ ರಂಜನೆಯಲ್ಲದೆ ಗಂಜಲ ಬಿಡದಲ್ಲ.